ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಪಲ್ಸ್, ನಾನು ಸಂಗೀತ ರಂಗನಾಥ್. ಈ ಬಾರಿಯ ಹಿರೇಕೆರೂರು ಮತ್ತು ರಟ್ಟಿಹಳ್ಳಿ ತಾಲೂಕಿನ ಮೂರನೇ ಸಾಹಿತ್ಯ ಸಮ್ಮೇಳನವು ಐತಿಹಾಸಿಕ ಹಿನ್ನೆಲೆಯನ್ನ ಹೊಂದಿರುವ ಹಳ್ಳಿನಲ್ಲಿ ನಡೀತಾ ಇದೆ. ಅಂದ್ರೆ ಈ ಬಾರಿಯ ಈ ತಾಲೂಕಾ ಸಾಹಿತ್ಯ ಸಮ್ಮೇಳನಕ್ಕೆ ಸರ್ವಾಧ್ಯಕ್ಷರನ್ನ ಆಯ್ಕೆ ಕೂಡ ಮಾಡಲಾಗಿದ್ದು, ಈ ಬಾರಿಯ ಸರ್ವಾಧ್ಯಕ್ಷರಾಗಿ ಜಯಪ್ಪ ಹೊನ್ನಾಳಿ ಅವರನ್ನ ಆಯ್ಕೆ ಮಾಡಲಾಗಿದೆ. ಈ ಬಗ್ಗೆ ಇದರ ಸಾಹಿತ್ಯ ಸಮ್ಮೇಳನದ ಸದಸ್ಯರು ಮತ್ತು ಕಾರ್ಯದರ್ಶಿಗಳು ಮಾಹಿತಿಯನ್ನ ನೀಡಿದ್ದಾರೆ. ಬನ್ನಿ ಕೇಳೋಣ.
ಸರ್, ಈ ಬಾರಿಯ ಸಾಹಿತ್ಯ ಸಮ್ಮೇಳನ ಏನು ಮೂರನೇ ಸಾಹಿತ್ಯ ಸಮ್ಮೇಳನ ರಟ್ಟಿಹಳ್ಳಿ ಮತ್ತು ಹಿರೇಕೆರೂರು ಅವಳಿ ತಾಲೂಕಿಗೆ ಸ್ಥಳ ನಿಗದಿ ಆಯಿತು, ಲಾಂಛನ ಕೂಡ ಬಿಡುಗಡೆ ಆಯಿತು. ಈ ಬಾರಿಯ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರನ್ನ ಆಯ್ಕೆ ಮಾಡಾಯ್ತಾ ಸರ್?
ಡಾಕ್ಟರ್ ಜಯಪ್ಪ ಹೊನ್ನಾಳಿ ಅಂತಂದು ಹೇಳಿ ಅವರು ಖ್ಯಾತ ಸಾಹಿತಿಗಳು, ಉತ್ತಮ ವಾಗ್ಮಿಗಳು ಹಾಗೂ ಕವಿಗಳು ಕೂಡ, ಪಕ್ಕದ ಮಾಸೂರು ಗ್ರಾಮದವರು. ಹಾಗಾಗಿ ಮಾಸೂರಿನಿಂದ ಅವರ ಖ್ಯಾತಿ ಮೈಸೂರಿನವರೆಗೆ ಹಬ್ಬಿದ್ದು ಸಾಕಷ್ಟು ಕವನಗಳ ಮೂಲಕ, ಸಾಹಿತ್ಯ ಕೃಷಿಯ ಮೂಲಕ ತಮ್ಮ ಛಾಪನ್ನ ಮಾಸೂರು ಮತ್ತು ನಮ್ಮ ರಟ್ಟಿಹಳ್ಳಿ ತಾಲೂಕಿನ ಛಾಪನ್ನ ಮೈಸೂರು ತನಕನೂ ವಿಸ್ತರಿಸಿರ್ತಕ್ಕಂಥ ವ್ಯಕ್ತಿಯವರು. ಹಾಗಾಗಿ ಈ ಸರಿ ಬಹಳ ಸೂಕ್ತ ವ್ಯಕ್ತಿಯನ್ನ ಆಯ್ಕೆ ಮಾಡಿದ್ದೀವಿ ಅಂತಕ್ಕಂಥ ಒಂದು ಹೆಮ್ಮೆ ನಮ್ಮ ರಟ್ಟಿಹಳ್ಳಿ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿಗಿದೆ. ಹಾಗಾಗಿ ಅವರ ಸರ್ವಾಧ್ಯಕ್ಷತೆಯಲ್ಲಿ ಈ ಸಮ್ಮೇಳನ ಅದ್ಧೂರಿಯಾಗಿ ನಡಿಬೇಕೆಂಬುದು ನಮ್ಮ ರಟ್ಟಿಹಳ್ಳಿ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಸೆ ಕೂಡ ಹೌದು. ಹಾಗಾಗಿ ಅಂಥ ಖ್ಯಾತ ಸಾಹಿತಿಗಳನ್ನ ಈ ಸಾರಿ ಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷನಾಗಿ ಆಯ್ಕೆ ಮಾಡಲಾಗಿದೆ.
ಅಫಿಷಿಯಲ್ ಆಗಿ ಅವ್ರಿಗೆ ನೋಟಿಸ್ ಹೋಗಾಯ್ತಾ ಸರ್? ಈ ಬಾರಿಯ ಇದಕ್ಕೆ ಸ್ವಾಗತ ಆಯ್ತಾ?
ಮೊನ್ನೆ ತಾನೇ ಅವರ ಮಾಸೂರಿನ ಕೃಷಿ ಋಷಿ ನಿವಾಸದಲ್ಲಿ ಅವ್ರನ್ನ ಅಧಿಕೃತವಾಗಿ ಸಮ್ಮೇಳನಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಆಹ್ವಾನ ಕೊಟ್ಟಿದ್ದೀವಿ. ಅವರು ಕೂಡ ಬರಲು ಒಪ್ಪಿದ್ದು ಸಮ್ಮೇಳನವನ್ನು ಯಶಸ್ವಿಯಾಗಿ ಮಾಡಿಕೊಡ್ತೀನಿ ಅಂತ ಹೇಳಿ ತಿಳಿಸಿದ್ದಾರೆ.
ಏನೆಲ್ಲ ಇರುತ್ತೆ ಸರ್ ಈ ಬಾರಿಯ ಸಾಹಿತ್ಯ ಸಮ್ಮೇಳನದಲ್ಲಿ?
ಈ ಬಾರಿಯ ಸಾಹಿತ್ಯ ಸಮ್ಮೇಳನದಲ್ಲಿ ನಮ್ಮ ಪ್ರತಿ ವರ್ಷದಂತೆ ನಡೀತಕ್ಕಂಥ ಸಮ್ಮೇಳನದ ರೂಪುರೇಷೆಗಳು ಹೇಗಿರ್ತದೋ, ಮೊದಲಿಗೆ ನಾವೇನು ಸಮ್ಮೇಳನದ ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ದೀವಿ, ಅವರ ಮೆರವಣಿಗೆ ಇರ್ತದೆ. ಎಂಟೂವರೆ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಜನವರಿ ಮೂವತ್ತೊಂದು ಶನಿವಾರದಂದು ಒಂಬತ್ತು ಗಂಟೆಗೆ ಭವ್ಯ ಮೆರವಣಿಗೆ ಹಳ್ಳೂರಿನಲ್ಲಿ ನಡೀತದೆ. ಆ ಭವ್ಯ ಮೆರವಣಿಗೆ ಹಳ್ಳೂರಿನ ರಥಬೀದಿಗಳಲ್ಲಿ ನಡೀತಾ ಇದೆ. ಆ ಅದರಲ್ಲಿ ಒಂದು ಸಾರೋಟ, ಅದರೊಳಗೆ ಸಾಹಿತಿಗಳಾಗಿರ್ತಕ್ಕಂಥ ಜಯಪ್ಪ ಹೊನ್ನಾಳಿ ಅವ್ರನ್ನ ಆಯ್ಕೆ ಮಾಡಿ ಅದರಲ್ಲಿ ಕೂರಿಸಿರ್ತೀವಿ. ಅಲ್ಲಿಂದ ಮೆರವಣಿಗೆ ಸಾಕಷ್ಟು ಕಲಾ ತಂಡದೊಳಗೆ ಡೊಳ್ಳು, ಜಾಂಜು ಹಾಗೂ ಬೊಂಬೆಗಳು ಈ ರೀತಿ ನೃತ್ಯ ಪ್ರದರ್ಶನದೊಂದಿಗೆ ಮೆರವಣಿಗೆಗೆ ಮೆರವಣಿಗೆ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ತಲುಪ್ತದೆ. ಪ್ರಧಾನ ವೇದಿಕೆ ರಂಗನಾಥ ಸ್ವಾಮಿ ದೇವಸ್ಥಾನ ಪ್ರಧಾನ ವೇದಿಕೆಯನ್ನು ತಲುಪ್ತದೆ. ಅಲ್ಲಿ ಒಂದು ಉದ್ಘಾಟನಾ ಕಾರ್ಯಕ್ರಮ ಇರ್ತದೆ. ಆ ಉದ್ಘಾಟನಾ ಕಾರ್ಯಕ್ರಮವನ್ನ ನಮ್ಮ ರಟ್ಟಿಹಳ್ಳಿ ಹಿರೇಕೆರೂರು ತಾಲೂಕಿನ ಜನಪ್ರಿಯ ಶಾಸಕರಾದ you B Banakar sir ಅವರು ನೆರವೇರಿಸಿಕೊಡ್ತಾರೆ. ಉದ್ಘಾಟನಾ ಕಾರ್ಯಕ್ರಮದಿಂದ ಆರಂಭ ಆಗಿರ್ತಕ್ಕಂಥದ್ದು ನೆಕ್ಸ್ಟು ಗೋಷ್ಠಿಗಳು, ಪ್ರಾರಂಭವಾಗ್ತದೆ. ಉದ್ಘಾಟನಾ ಕಾರ್ಯಕ್ರಮ ನಂತರ ಕವಿಗೋಷ್ಠಿ ಇರ್ತದೆ. ಕವಿಗೋಷ್ಠಿಯಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೊಂದು ಕವಿಗಳು ತಮ್ಮ ಕವನ ವಾಚಗಳನ್ನ ಪ್ರಸ್ತು ಪ್ರಸ್ತುತಪಡಿಸ್ತಿದ್ದಾರೆ. ಅದಾದ ನಂತರ ತಾಲೂಕಾ ದರ್ಶನ ಇರ್ತದೆ. ತಾಲೂಕಾ ದರ್ಶನದಲ್ಲಿ ಹಳ್ಳೂರಿನ ಇತಿಹಾಸವನ್ನ ಕುರಿತು ಆ, ಕೃಷ್ಣಪ್ಪ ಅಂತಕ್ಕಂಥವ್ರು ಮಾತಾಡ್ತಾರೆ. ಜೊತೆಗೆ ಸರ್ವಜ್ಞನ ವಚನಗಳ ಕುರಿತು ನಾಗೇಂದ್ರ ಅವರು ಮಾತಾಡ್ತಾರೆ. ಇದೇ ರೀತಿಯಾಗಿ ಉಪನ್ಯಾಸ ಮುಗಿದ ನಂತರ ತಾಲೂಕಾ ದರ್ಶನ ಅಂತಕ್ಕಂಥದ್ದೊಂದು, ಅಂದ್ರೆ ನಮ್ಮ ತಾಲೂಕಿನಲ್ಲಿ ವೈಶಿಷ್ಟ್ಯತೆಗಳು ಏನಿದೆ ಅಂತಕ್ಕಂಥ ದರ್ಶನ ಕೊಡಬೇಕು ಅಂತಕ್ಕಂಥದ್ದು ಆ ಗೋಷ್ಠಿ ಉದ್ದೇಶ. ಅದ್ರ ಜೊತೆಗೆ ಕೊನೆಯದಾಗಿ ಮಹಿಳಾ ಗೋಷ್ಠಿ ಅಂತಕ್ಕಂಥದ್ದು ಇರ್ತದೆ. ಆ ಗೋಷ್ಠಿನೂ ಕೂಡ ಉಪನ್ಯಾಸ ಕಾರ್ಯಕ್ರಮಗಳು ನೆರವೇರ್ತದೆ. ಜೊತೆಗೆ ಆ ಮ- ಸಾಕಷ್ಟು ಧರ್ಮಸ್ಥಳ ಸಂಘ ಅವರೆಲ್ಲರೂ ಕೂಡ ಆ, ಕೂಡ್ಕೊಂಡು ಒಂದು ವ್ಯವಸ್ಥಿತ ರೀತಿಯೊಳಗೆ ಮಹಿಳೆಯರ ಸ್ಥಾನಮಾನಗಳ ಕುರಿತು ಚರ್ಚೆ ಕೂಡ ನಡೀಲಿದೆ.
ಎಷ್ಟು ದಿನ ನಡೆಯುತ್ತೆ ಸರ್?
ಒಂದೇ ದಿನ ಕಾರ್ಯಕ್ರಮ, ಮೂರು ಗೋಷ್ಠಿಗಳಾಗ್ತದೆ. ಮೂರು ಮಹಿಳಾ ಗೋಷ್ಠಿ ನಂತರ ಒಂದು ಬಹಿರಂಗ ಅಧಿವೇಶನ ಇರ್ತದೆ. ಅದ ನಂತರ ಸಮಾರೋಪ ಸಮಾರಂಭ ಇರ್ತದೆ. ಆ, ನಮ್ಮ ಮಾಜಿ ಕೃಷಿ ಸಚಿವರಾಗಿರ್ತಕ್ಕಂಥ ಬಿ ಸಿ ಪಾಟೀಲ್ರು ಕೂಡ ಆ ಸಮಾರೋಪ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾರೆ. ತದನಂತರ ಅಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ ಆ ಒಂದು ಸಾಕಷ್ಟು ಮನರಂಜನೆ ಕೂಡಿರ್ತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರವೇರ್ತವೆ. ಇದಿಷ್ಟು ಶನಿವಾರದಿಂದ ಆ, ಶನಿವಾರದ ಬೆಳಗ್ಗಿಂದ ಆ, ಸಂಜೆ ತನಕ ನಡೀತಕ್ಕಂಥ ಕಾರ್ಯಕ್ರಮದ ಪಟ್ಟಿ.
ಅಂದ್ರೆ ಬೆಳಗ್ಗೆ ಎಂಟು ಗಂಟೆಯಿಂದ ಸುಮಾರು ಎಷ್ಟು ಗಂಟೆಗೆ ಸಮ್ಮೇಳನ ಮುಗಿಬಹುದು?
ಒಂದು ಹನ್ನೊಂದರಿಂದ ಹನ್ನೆರಡು ಗಂಟೆ ರಾತ್ರಿ ಆಗಬಹುದು.
ಓಕೆ ಸರ್, ಅಂದ್ರೆ ಯಾವೆಲ್ಲ ಪದಾಧಿಕಾರಿಗಳು ಭಾಗವಹಿಸ್ತಿದ್ದಾರೆ ನಿಮ್ಮ ಕಡೆಯಿಂದ?
ನಮ್ಮ ಕಡೆಯಿಂದ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಸರ್ವ ಪದಾಧಿಕಾರಿಗಳು, ನಮ್ಮ ಜಿಲ್ಲಾ ಅಧ್ಯಕ್ಷರು, ಜಿಲ್ಲಾ ಸಮಿತಿಯ ಸದಸ್ಯರುಗಳು, ಪದಾಧಿಕಾರಿಗಳು ಹಾಗೂ ರಾಜ್ಯ ಸಮಿತಿಯ ಪದಾಧಿಕಾರಿಗಳು ಕೂಡ ಆಗಮಿಸ್ತಕ್ಕಂಥ ನಿರೀಕ್ಷೆ ಇದೆ. ಜೊತೆಗೆ ಆ, ಇಲ್ಲಿ ಸ್ಥಳೀಯವಾಗಿ ಇರ್ತಕ್ಕಂಥ ನಮ್ಮ ಕನ್ನಡ ಪರ ಮನಸ್ಸುಗಳು, ಕನ್ನಡ ಪರ ಸಂಘಟನೆಗಳು ಹಾಗೂ ಹಳ್ಳೂರಿನ ಶಾಲಾ ಕಾಲೇಜುಗಳು, ಅಲ್ಲಿರ್ತಕ್ಕಂಥ ನಾಗರಿಕರು ಎಲ್ಲರೂ ಕೂಡ ಭಾಗವಹಿಸ್ತಕ್ಕಂಥ ನಿರೀಕ್ಷೆ ಇದೆ.
ಇದೇನು ತಾತ್ಕಾಲಿಕ ದಿನಾಂಕನ ಅಥವಾ ಇದು ಫಿಕ್ಸ್ ಸರ್?
ಇಲ್ಲ, ಆ, ಈಗಾಗಲೇ ದಿನಾಂಕವನ್ನ ನಿಗದಿ ಕೂಡ ಮಾಡಲಾಗಿದೆ. ಆ, ಇನ್ನೇನು ಇನ್ನೊಂದು ಎರಡು ಮೂರು ದಿವಸದಲ್ಲಿ ಕಾರ್ಡ್ ಕೂಡ ರೆಡಿ ಆಗ್ತದೆ.
ಈ ಬಾರಿಯ ಮೂರನೇ ಸಾಹಿತ್ಯ ಸಮ್ಮೇಳನ ರಟ್ಟಿಹಳ್ಳಿ ಮತ್ತು ಹಿರೇಕೆರೂರು ತಾಲೂಕಿನಲ್ಲಿ ನಡೀತಾ ಇದೆ. ಅಂದ್ರೆ ಜಿಲ್ಲಾ ಸದಸ್ಯರಾಗಿ ನೀವು ಈಗ ಜ- ಸಾಹಿತ್ಯ ಸಮ್ಮೇಳನದ ಬಗ್ಗೆ ಏನ್ ಹೇಳ್ತೀರಾ ಸರ್?
ಆ, ಈ ಒಂದು ಜಿಲ್ಲಾ ಸಾಹಿತ್ಯ ಸಮ್ಮೇಳನಗಳು ಹಲವಾರು ತಾಲೂಕಿನಲ್ಲಿ ನಮ್ಮ ಜಿಲ್ಲೆಯ ಆ, ಜಿಲ್ಲೆಯಲ್ಲಿ ನಡೀತಾ ಇದೆ. ಹಾಗೆ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಆ, ಲಿಂಗಯ್ಯ ಸರ್ ಅವರು ಮತ್ತು ಈ ಎಲ್ಲ ನಮ್ಮ ಜಿಲ್ಲಾ ಪದಾಧಿಕಾರಿಗಳು ಮತ್ತು ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಕನ್ನಡ ಪರ ಮನಸ್ಸುಗಳೆಲ್ಲರೂ ಸೇರಿ ಒಟ್ಟಿಗೆ ಸೇರಿ ಎಲ್ಲ ಸಾಹಿತ್ಯ ಸಮ್ಮೇಳನಗಳು ಎಲ್ಲ ತಾಲೂಕು ಎಲ್ಲ ಕಡೆಯೂ ನಮ್ಮ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ಕೊಂತ ಬರ್ ಬರ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಈ ಒಂದು ನಮ್ಮ ಒಂದು ಮೂವತ್ತೊಂದನೇ ತಾರೀಕು ಇದೇ ಜನವರಿ ಹಳ್ಳೂರಿನಲ್ಲಿ ಐತಿಹಾಸಿಕವಾಗಿರ್ತಕ್ಕಂಥ ಒಂದು ಕ್ಷೇತ್ರ ಹಳ್ಳೂರು. ಈ ಒಂದು ಗ್ರಾಮದಲ್ಲಿ ನಾವು ಕನ್ನಡ ಸಾಹಿತ್ಯ ಪರಿಷತ್ತನ್ನು ರಟ್ಟಿಹಳ್ಳಿ ತಾಲೂಕು ಸಾಹಿತ್ಯ ಸಮ್ಮೇಳನದಿಂದ ಈ ಒಂದು ಸಮ್ಮೇಳನವನ್ನು ಆಯೋಜಿಸಿ ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮವನ್ನು ಈ ಕಾರ್ಯಕ್ರಮಕ್ಕೆ ನಮ್ಮ ಜಯಪ್ಪ ಹೊನ್ನಳ್ಳಿ, ಜಯಕವಿ ಅಂತೇಳಿ ಡಾಕ್ಟರ್ ಜಯಪ್ಪ ಹೊನ್ನಳ್ಳಿ ಅವ್ರನ್ನ ಆಯ್ಕೆ ಮಾಡಿದ್ದೇವೆ. ಈ ಒಂದು ಆಯ್ಕೆ ಸಮಿತಿಯಲ್ಲಿ ನಮ್ಮ ಶಾಸಕರು ಹಾಗೂ ಹಲವಾರು ಗಣ್ಯ ವ್ಯಕ್ತಿಗಳು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಆ ಬಳಿಕ ಐತಿಹಾಸಿಕವಾಗಿರ್ತಕ್ಕಂಥ ಹಳ್ಳೂರು ಮೂರು ಸಾವಿರ ವರ್ಷಗಳ ಹಿಂದೆ ಇತಿಹಾಸ ಉಳ್ಳಿರ್ತಕ್ಕಂಥ ಹಳ್ಳೂರು ಗ್ರಾಮದಲ್ಲಿ ನಡೀತಕ್ಕಂಥದ್ದು ನಮಗೆಲ್ಲ ಬಹಳ ಖುಷಿ ತಂದಿದೆ. ಅದೇ ಥರ ಈ ನಿಟ್ಟಿನಲ್ಲಿ ಈ ಒಂದು ಕ್ಷೇತ್ರದ ಬಗ್ಗೆ ನಾವು ಹೆಚ್ಚಿನ ಒಂದು ಅಧ್ಯಯನ ಮಾಡಲಿಕ್ಕೆ ಒಳ್ಳೆಯ ಒಂದು ಒಂದು ಇದು ಬರ್ತದೆ ಅನ್ನೋದು ನಮ್ಮಲ್ಲಿ ಇದೆ. ಹಾಗೆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಾವು ಮಾಡ್ತೀವಿ. ಅವರಿಗೆ ನಾವು ಜಯಪ್ಪ ಹೊನ್ನಳ್ಳಿ, ಡಾಕ್ಟರ್ ಜಯಪ್ಪ ಹೊನ್ನಳ್ಳಿ ಅವ್ರಿಗೆ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇವೆ. ಅವರು ಸಹ ಜಯಕವಿ ಅಂತೇಳಿ ಪ್ರಖ್ಯಾತಿಯಾಗಿದ್ದಾರೆ. ಮೈಸೂರು ಮೈಸೂರಿನಲ್ಲಿ ಅನೇಕ ಕಾರ್ಯಕ್ರಮದಲ್ಲಿ ಅವರು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಅವರು ಹಲವಾರು ಸಂಗೀತ ಒಂದು ರಚನೆಯನ್ನು ಸಹ ಮಾಡಿ ನಮ್ಮ ಇಡೀ ರಾಜ್ಯಕ್ಕೆ ಒಬ್ಬ ಉತ್ತಮ ಆಗಿರ್ತಕ್ಕಂಥ ವಾಗ್ಮಿಗಳು ಅಂತೇಳಿ ನಾವು ಹೇಳ್ಬೋದು.
ಓಕೆ ಸರ್, ಈಗ ಅಧಿಕೃತ ಅವರಿಗೂ ಕೂಡ ಇನ್ವಿಟೇಷನ್ ಹೋಗಿದೆ.
ಹೌದು, ಅವ್ರಿಗೆ ನಾವು ಅಧಿಕೃತವಾಗಿ ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಲಿಂಗಯ್ಯ ಅವರು ಮತ್ತು ನಮ್ಮ ತಾಲೂಕು ಅಧ್ಯಕ್ಷರು, ರಟ್ಟಿಹಳ್ಳಿ ತಾಲೂಕು ಅಧ್ಯಕ್ಷರು, ಹಾಗೆ ನಮ್ಮ ಎಲ್ಲ ಕನ್ನಡ ಪರ ಮನಸ್ಸುಗಳೆಲ್ಲರೂ ಸೇರಿ ಒಂದು ಮಾಸೂರಿನಲ್ಲಿ ಡಾಕ್ಟರ್ ನಿಂಗಪ್ಪ ಚಳಗೇರಿ ಅವರ ಮನೆಯಲ್ಲಿ ಅವ್ರಿಗೆ ಹೋಗಿ ಎಲ್ಲರೂ ನಾವು ಅವ್ರಿಗೆ ಅಭಿನಂದಿಸಿ ಈ ಕಾರ್ಯಕ್ರಮಕ್ಕೆ ನೀವು ಬರಬೇಕಂತ ಹೇಳಿದಾಗ ಅವರು ತುಂಬ ಹೃದಯದಿಂದ ಖುಷಿಪಟ್ಟು ಅವರು ಒಂದು ಈ ಒಂದು ನಮ್ಮನ್ನು ನಮ್ಮನ್ನು ಗುರುತಿಸಿ ಈ ಥರ ಒಂದು ಮಟ್ಟಕ್ಕೆ ತೊಗೊಂಬಂದಿರೋದು ನಮಗೆ ಭಾಳ ಖುಷಿಯಾಗೈತೆ ಅಂತ ಹೇಳಿದರು.
ಆ, ಮತ್ತೆ
ಹಾಗಾಗಿ ನಾವು ಅವ್ರನ್ನ ಇವತ್ತು ಅವ್ರಿಗೂ ಸಹ ನಾವು ಎಲ್ಲರಿಗೂ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ಯಶಸ್ವಿಯಾಗಿ ನಡೀತಾ ಇದೆ. ಹಾಗಾಗಿ ಎಲ್ಲರೂ ಕನ್ನಡದ ಮನಸ್ಸುಗಳು ರಟ್ಟಿಹಳ್ಳಿ ತಾಲೂಕಿನ ಎಲ್ಲರೂ ಬಂದು ತಮ್ಮ ಒಂದು ಈ ಕಾರ್ಯಕ್ರಮದಲ್ಲಿ ಮೂವತ್ತೊಂದನೇ ತಾರೀಕು ಶನಿವಾರ ಇರೋದ್ರಿಂದ ಎಲ್ಲ ಶಾಲಾ ಕಾಲೇಜುಗಳು ಹಾಗೂ ಎಲ್ಲ ನಾಗರಿಕರು ಬಂದು ಈ ಕಾರ್ಯಕ್ರಮ ವೀಕ್ಷಣೆ ಮಾಡಬೇಕಂತ ಹೇಳಿ ನಾನು ಈ ಮೂಲಕ ಬೇಡ್ಕೊಳ್ತಾ ಇದ್ದೆ. ಎಲ್ಲರೂ ಬನ್ನಿ, ನಮ್ಮ ರಟ್ಟಿಹಳ್ಳಿಯ ಹಳ್ಳೂರಿನ ಕನ್ನಡ ತೇರನ್ನು ಎಳೆಯೋಣ.